Hello guys, welcome back to Kavya's YouTube channel. ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ತಪ್ಪದ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹೊಸದಾಗಿ ಯಾರು ನನ್ನ ಚಾನಲ್ನ ಇವಾಗ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನನ್ನ ಯಾವುದೇ ಹೊಸ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ರು ಅದ್ರ ಫಸ್ಟ್ ನೋಟಿಫಿಕೇಷನ್ಸ್ ನಿಮಗೆ ಸಿಗುತ್ತೆ. ಸೊ ಬನ್ನಿ, ಇವತ್ತು ನಾವೆಲ್ಲ ಹೋಗ್ತಾ ಇದ್ದೀವಿ ಅಂತ ನೋಡೋಣ. ನಾನಿವತ್ತು ಮೈಸೂರಿನ ಎಕ್ಸಿಬಿಷನ್ ಗ್ರೌಂಡಲ್ಲಿದ್ದೀನಿ. ಸೊ ಬನ್ನಿ, ಇಲ್ಲಿ ಏನು ಸ್ಪೆಷಲ್ ಅಂತ ನೋಡೋಣ. ನಾನು ಏನಕ್ಕೆ ಬಂದಿದ್ದೀನಿ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಿಮಗೂ ಇಷ್ಟ ಆಗಿದಲ್ಲಿ ದಸರಾ ಟೈಮು ಮಕ್ಳು ಕರ್ಕೊಂಡು ಬಂದು ಈ ಪ್ಲೇಸ್ನ ವಿಸಿಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮೈಸೂರಿನಲ್ಲಿ ಎಕ್ಸಿಬಿಷನ್ ಗ್ರೌಂಡಲ್ಲಿ ನೋಡೋಣ ಏನು ಸ್ಪೆಷಲ್ ಇದೆ ಅಂತ ಹೇಳಿ. ಕರ್ನಾಟಕ ಸಂಭ್ರಮ ಐವತ್ತು, ಕರ್ನಾಟಕದ ಚಲನಚಿತ್ರ ನಟರು, ಕರ್ನಾಟಕ ಸಂಭ್ರಮ ಐವತ್ತು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಹಾಗೂ ಕರ್ನಾಟಕ ಚಲನಚಿತ್ರದ ಹಿರಿಯ ನಟರುಗಳ ಫೋಟೋಸ್ಗಳನ್ನ ನಾವಿಲ್ಲಿ ನೋಡ್ಬೋದು. ಇದು ಬಂದು robotic butterfly ಶೋ ಅಂತ ಹೇಳಿ ಮಾಡಿದ್ದಾರೆ. ಸೊ ನೀವು ನೋಡ್ಬೋದು ಚಿಟ್ಟೆಗಳನ್ನೆಲ್ಲ ಯಾವ ರೀತಿ ಈ ರೀತಿ ತೋರಿಸಿದ್ದಾರೆ ಅಂತ ಹೇಳಿ. ಈ ಕಡೆ ಬಂದು ಕರ್ನಾಟಕದ ಮುಖ್ಯಮಂತ್ರಿಗಳದ್ದು ಫೋಟೋಸ್ಗಳನ್ನ ಹಾಕಿದ್ದಾರೆ. ಸೊ ಇದು ಬಂದು ಎಂಟ್ರೆನ್ಸು. ಇದಕ್ಕೆ ಪರ್ ಹೆಡ್ ಬಂದು ಸಿಕ್ಸ್ಟಿ ರುಪೀಸ್ ಚಾರ್ಜಸ್ ಇರುತ್ತೆ. ಹಾಗಂತ ನೀವು ಒಂದನ್ನೇ ಚೂಸ್ ಮಾಡ್ಕೋಬೇಡಿ. ನಾನು ಕೂಡ ಹೀಗೆ ವಿಡಿಯೋಸ್ಗಳನ್ನ ನೋಡಬೇಕಾದ್ರೆ ಇನ್ಸ್ಟಾಲೋ ಅಥವಾ ಫೇಸ್ಬುಕ್ಕಲ್ಲೋ ನಾನು ಈ ವಿಡಿಯೋಸ್ನ ನೋಡಿದೆ. ಅಲ್ಲಿ ರೋಬೋಟಿಕ್ ಬಟರ್ಫ್ಲೈದು ಮತ್ತು ಅನಿಮಲ್ಸ್ಗಳದ್ದೆಲ್ಲ ತೋರಿಸ್ತಾಯಿದ್ರು. ಸೊ ತುಂಬಾ ಚೆನ್ನಾಗಿತ್ತು. ನಾವು ಯಾಕೆ ಹೋಗಬಾರ್ದು ಅಂತ ಹೇಳಿ ನಾನು ಸಹ ಹೋಗಿದ್ದೆ. ತುಂಬಾ ಚೆನ್ನಾಗಿತ್ತು, ತುಂಬಾ ನೋಡೋಕ್ಕೆ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆದರೆ ನಾವು ಚೂಸ್ ಮಾಡಬೇಕಾದ್ರೆ ಸ್ವಲ್ಪ ನಮಗೆ ತಿಳಿದಿರಬೇಕಾಗುತ್ತೆ ಇಲ್ಲಿ ವಿಷಯಗಳು. ಇವ್ರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಎಂಟ್ರೆನ್ಸೇ ನಮಗೆ ಇವಾಗ ಮಕ್ಕಳಿಗೆಲ್ಲ ನೋಡ್ತಿದ್ದಂಗೆ ಚಿಟ್ಟೆಗಳದ್ದೆಲ್ಲ ಮೇಲ್ಗಡೆ ಓ ಇದೇ ತುಂಬ ಚೆನ್ನಾಗಿದೆ ಅಂತ ಹೇಳಿ ನಾವು ಎಂಟ್ರೆನ್ಸೇ ಕೊಟ್ಟಿರೋದ್ರಿಂದ ನಾವು ಅವ್ರಿಗೆ ಕೇಳ್ತೀವಿ ಕೂಡ. ಅವರಿಲ್ಲ ಸಿಕ್ಸ್ಟಿ ರುಪೀಸ್ ಪರ್ ಹೆಡ್ಡು, ನೀವು ಎಂಟ್ರೆನ್ಸು ನೋಡ್ತಾ ಒಳಗೆ ಹೋಗ್ಬೋದು ಅಂತ ಹೇಳ್ತಾರೆ. ಬಟ್ ಒಳಗೆ ಹೋದ್ಮೇಲೆ ಏನು ಟ್ವಿಸ್ಟ್ ಇರುತ್ತೆ ಅಂತ ಹೇಳಿದರೆ, ಅಲ್ಲೂ ಅವರು ಡಿವೈಡ್ ಮಾಡ್ಕೊಂಡಿರ್ತಾರೆ. ಅನಿಮಲ್ಸ್ದು ಸಪ್ರೇಟ್ ಇರುತ್ತೆ ಮತ್ತು ಹಿಮಾಲಯ ಅನಿಮಲ್ಸ್ ಅಂತ ಹೇಳಿ ಸಪ್ರೇಟ್ ಕೊಟ್ಟಿರ್ತಾರೆ. ಸೊ ಅಲ್ಲೂ ಹೋದರೆ ಅಲ್ಲೂ ಟಿಕೆಟ್ನ ನಾವು ತಗೋಬೇಕಾಗುತ್ತೆ. ಸೊ ಹಾಗಾಗಿ ನಾವು ಹೋಗ್ತಾನೆ ಡಿಸಿ ಡಿಸೈಡ್ ಮಾಡ್ಕೊಂಡು ಇಲ್ಲಿ ತಗೊಳ್ಳೋದಾ ಅಥವಾ ಮುಂದೆ ತಗೊಳ್ಳೋದಾ ಅಂತ ಹೇಳಿ ನೀವು ಡಿಸೈಡ್ ಮಾಡಿ ತಗೊಳ್ಳಿ. ಸೊ ಇದು ಎಂಟ್ರೆನ್ಸ್ ಬಂದು ರೋಬೋಟಿಕ್ ಬಟರ್ಫ್ಲೈಗೆ ನಾವು ಹೋಗಿದ್ವಿ. ಸೊ ತುಂಬಾ ಚೆನ್ನಾಗಿತ್ತು ಮಾತ್ರ. ಇದೂ ಸಹ ಹೆಣ್ಣು ಮಕ್ಕಳಿಗೆ ತುಂಬಾ ಇಷ್ಟ ಆಗುವಂಥ ಬಟರ್ಫ್ಲೈ. ಚಿಟ್ಟೆಗಳಂದರೆ ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಸೊ ತುಂಬಾ ಕಲರ್ಫುಲ್ಲಾಗಿ, ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಬಟರ್ಫ್ಲೈಸ್ಗಳೆಲ್ಲ.
ಸೊ ನನಗಂತೂ ತುಂಬ ಇಷ್ಟ ಆಯಿತು. ಮತ್ತು ಒಳಗೆ ಹೋದಾಗ ಅಲ್ಲಿ ರಾಕೆಟ್ಗಳದ್ದೆಲ್ಲ ಮಾಡಿದರು, ಮತ್ತು ಅದು ಸಹ ತುಂಬ ಚೆನ್ನಾಗಿತ್ತು. ಮತ್ತು ಮುಂದೆ ಹೋಗ್ತಾ ಹೋಗ್ತಾ ತುಂಬ ಆಫರ್ಸ್ಗಳಿತ್ತು. ಎಕ್ಸಿಬಿಷನ್ ಅಂದಮೇಲೆ ನಿಮಗೆಲ್ಲ ಗೊತ್ತಿರುತ್ತೆ ಯಾವ ರೀತಿ ಆಫರ್ಸ್ಗಳಿಟ್ಟಿರ್ತಾರೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇರುತ್ತೆ ಅಂತ ಹೇಳಿ. ಸೊ ನಾವು ನೈಟ್ ಟೈಮ್ ಹೋಗಿರಲಿಲ್ಲ, ಆ್ಯಕ್ಚುಲಿ ನಾವು ಈವ್ನಿಂಗ್ ಹೋಗಿರೋದ್ರಿಂದ ನಾವು ತುಂಬ ಓಡಾಡ್ಕೊಂಡು, ಅಂದರೆ ಒಳಗಡೆ ಎಲ್ಲ ಅಷ್ಟೊಂದು ಇನ್ನೂ ಓಪನ್ ಆಗಿಲ್ಲ, because ಅವ್ರ ಎಕ್ಸಿಬಿಷನ್ಗೆ ಎಂಟ್ರಿ ಇಲ್ಲ. ಸೊ ತುಂಬ ಜನ ಅವರೇ ಪರ್ಚೇಸ್ ಮಾಡಿ ಅವರು ಒಂದೊಂದು ಅಂಗಡಿಗಳನ್ನ ಇಟ್ಕೊಂಡು ವ್ಯಾಪಾರ ಮಾಡ್ತಾಯಿದ್ರು. ಸೊ ಅಲ್ಲಿ ಡಿಸ್ಕೌಂಟ್ಸ್ಗಳಿತ್ತು, ಎಲ್ಲ ಇತ್ತು. ಸೊ ನಿಮಗೆ ಇಂಟ್ರೆಸ್ಟ್ ಇದ್ದಲ್ಲಿ ನೀವು ಹೋಗಿ ಅಲ್ಲಿ ನಿಮಗೇನು ಬೇಕು ಅದು ತೊಗೋಬೋದು. ಸೊ ನೋಡಿದ್ರಲ್ಲ ಯಾವ ರೀತಿ ಬಟರ್ಫ್ಲೈಸ್ಗಳನ್ನ ಎಲ್ಲ ರೆಡಿ ಮಾಡಿದ್ದಾರೆ ಅಂತ ಹೇಳಿ, ತುಂಬಾ ಚೆನ್ನಾಗಿತ್ತು. ಮತ್ತು ಫ್ಲವರ್ಸ್ಗಳನ್ನ ಅಲ್ಲಲ್ಲಿ ಆ್ಯಡ್ ಮಾಡಿದರು, ತುಂಬಾ ಅದು ಖುಷಿ ಆಗ್ತಾಯಿತ್ತು ನೋಡೋಕ್ಕೆ. ಮತ್ತು ನಾವು ಎಂಟ್ರೆನ್ಸ್ ಇದಾದಮೇಲೆ ಒಳಗಡೆ ಹೋಗ್ತಿದ್ದಂಗೆ ಅಲ್ಲೂ ಸಹ ಕೆಲವೊಂದು ಡಿಸ್ಕೌಂಟ್ಸ್ ಮೇಳಗಳು ಇತ್ತು. ಇವಾಗ ನೀವು ನೋಡ್ಬೋದು ದಸರಾ ಟೈಮಲ್ಲಿ ತುಂಬ ಜನ ಇಲ್ಲಿಗೆ ಬಂದು ವ್ಯಾಪಾರಗಳನ್ನ ಮಾಡ್ತಾರೆ. ಸೊ ತುಂಬ ಕಡಿಮೆ ಬೆಲೆಯಲ್ಲಿ ವಸ್ತುಗಳು ನಮಗೆ ಸಿಗುತ್ತೆ. ಸೊ ವಸ್ತು ಪ್ರದರ್ಶನ ಅಂತಲೇ ಹೇಳ್ಬೋದು, ಎಕ್ಸಿಬಿಷನ್ ಅಂತ ಹೇಳಿದರೆ. ಅಲ್ಲಿ ನಾವು ಡಿಸ್ಕೌಂಟ್ಸ್ಗಳನ್ನ ನೋಡ್ಬೋದು. ತುಂಬ ಕಡಿಮೆ ಬೆಲೆಯಲ್ಲಿ ನಮಗೆ ಇಷ್ಟವಾಗೋಂಥ ವಸ್ತುಗಳು ಅಲ್ಲಿ ಇರುತ್ತೆ. ನಾವು ಸುಮ್ಮನೆ ಹೋಗಿದ್ರಿಂದ ನಾವು ಅಷ್ಟೇನು ಏನು ತೊಗೊಳ್ಳಿಲ್ಲ. ಇದು ಬಂದು ನೋಡಿ ನಮ್ಮ ಅರಮನೆ ಯಾವ ರೀತಿ ಇದೆ ಅಂತ ಹೇಳಿ. ಸೊ ನಾವು ದಸರಾ ಟೈಮಲ್ಲಿ ನೈಟ್ ನೋಡಬೇಕು, ಲೈಟಿಂಗ್ಸ್ ಇದ್ದಾಗ ಸೂಪರಾಗಿರುತ್ತೆ. ಸೊ ಆನ್ the way ನಾನು ಇದನ್ನು ಕ್ಯಾಪ್ಚರ್ ಮಾಡಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇವಾಗ ನಾನು ಆರ್ ಗೇಟ್ ವ್ಯೂಸ್ನ ನಾನು ತೋರಿಸ್ತೀನಿ. ಇವಾಗ ನೋಡಿ ನಾವು ಆರ್ ಗೇಟ್ಗೆ ಹೋಗ್ತಾ ಇದ್ದೀವಿ. ಮೈಸೂರು ಪ್ಯಾಲೇಸ್ ರೋಡ್ ಮುಂದೆನೇ ಹೋಗಬೇಕು, ನಾವು ಪ್ಯಾಲೇಸ್ ಮುಂದೆನೇ ಹೋಗ್ತಾ ಇದ್ದೀವಿ, ಬಸ್ಸಲ್ಲಿ ಹೋಗ್ತಾ ಇದ್ದೀವಿ, ನೋಡ್ಬೋದು ನೀವು. ಸೊ ಇದೇ ಆರ್ ಗೇಟ್, ನಾನು ನಿಮಗೆ ತೋರಿಸ್ಕೊಡ್ತೀನಿ ಅಲ್ಲಿ ಯಾವ ಯಾವ ರೀತಿ ಇದೆ ಅಂತ ಹೇಳಿ. ಸೊ ತುಂಬಾ ಚೆನ್ನಾಗಿದೆ ಪ್ಲೇಸಸ್ ಮಾತ್ರ. ನಾವು ಮೈಸೂರಲ್ಲಿ ಎಲ್ಲಿ ನಿಂತರೂ ನೋಡೋಕ್ಕೆ ಅದ್ಭುತವಾದ ಪ್ಲೇಸ್ಗಳನ್ನ ನಾವು ನೋಡ್ಬೋದು ಮತ್ತು ಸೀನರೀಸ್ನ ನೋಡ್ಬೋದು. ನೋಡಿ, I love Mysuru ಅಂತ ಹೇಳಿ ಅಲ್ಲಿ ಬರೆದಿದ್ದಾರೆ. ಸೊ ಇದು ಲಾಸ್ಟ್ ಟೈಮ್ ದಸರಾ ಟೈಮಲ್ಲಿ ನಾನು ತೊಗೊಂಡಿರೋ ವೀಡಿಯೋಸ್ಗಳಿದು. ಸೊ ನೋಡಿ ಈ ರೀತಿ ಇತ್ತು ಲಾಸ್ಟ್ ಟೈಮ್ ದಸರಾ ಟೈಮಲ್ಲಿ, ತುಂಬಾ ಚೆನ್ನಾಗಿತ್ತು, ಸಖತ್ತಾಗಿತ್ತು ಮಾತ್ರ. ಡೆಕೋರೇಷನ್ಸ್ ಆಗಿರಲಿ, ಲೈಟಿಂಗ್ಸ್ ಆಗಿರಲಿ ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ಸೊ ಆಗಲೇ ಇವಾಗಲೂ ಸಹ ಮಾಡ್ತಾ ಇದ್ದಾರೆ. ಆಲ್ರೆಡಿ ತುಂಬ ರೋಡ್ಸ್ಗಳಲ್ಲಿ ಆಲ್ರೆಡಿ ಲೈಟಿಂಗ್ಸ್ಗಳನ್ನ ಮಾಡಿದ್ದಾರೆ. ಸೊ ನಾನು ನೋಡ್ಕೊಂಡು ಬಂದಿದ್ದೀನಿ. ನೆಕ್ಸ್ಟ್ ನಾನು ಆ ವಿಡಿಯೋಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇದು ಬಂದು ಲಾಸ್ಟ್ ಟೈಮ್ ವಿಡಿಯೋ, ತುಂಬಾ ಚೆನ್ನಾಗಿತ್ತು ಲೈಟಿಂಗ್ಸ್ಗಳೆಲ್ಲ, ನೀವು ನೋಡ್ತಾ ಇರ್ಬೋದು.
ದಸರಾ ಟೈಮಲ್ಲಂತೂ ನಿಮಗೆ ರಜಾ ಇದ್ದೇ ಇರುತ್ತೆ. ಸೊ ಮಿಸ್ ಅಂತೂ ಮಾಡ್ಕೊಳ್ಳೋಕೆ ಹೋಗಬೇಡಿ. ಐತಿಹಾಸಿಕ ನಗರ, ಹಿಸ್ಟಾರಿಕಲ್ ಪ್ಲೇಸ್ ಅಂತ ಹೇಳ್ಬೋದು. ತುಂಬಾ ಅದ್ಭುತವಾಗಿ ಲೈಟಿಂಗ್ಸ್ಗಳಾಗಿರ್ಬೋದು, ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಮೈಸೂರನ್ನ ನಾವು ದಸರಾ ಟೈಮಲ್ಲಿ ಕರ್ಕೊಂಡು ಬಂದು ತೋರಿಸೋದು ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಬಂದು ನೋಡ್ಬೋದು. ಇವಾಗ ನೋಡಿ ಅರಮನೆನ ನೀವು ನೋಡ್ಬೋದು, ಲೈಟಿಂಗ್ಸ್ ಹಾಕಿದ್ದಾರೆ. ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ ಇನ್ನೂ ಹಾಕ್ತಾರೆ, ಏಯ್ಟ್ ಓ ಕ್ಲಾಕ್ ಒಳಗೆ ಹಾಕ್ತಾರೆ, ಅದನ್ನು ನೋಡ್ಬೇಕು ನೀವು. ಸೊ ಇದು ನಾನು ಲಾಸ್ಟಲ್ಲಿ ತೊಗೊಂಡಿದ್ದು ಲಾಸ್ಟ್ ಟೈಮ್ ವಿಡಿಯೋ ಇದು. ಇದೇ ಆರ್ ಗೇಟ್. ಇದನ್ನೇ ನಾನು ಆರ್ ಗೇಟಲ್ಲಿ ಯಾವ್ಯಾವುದು ಸ್ಟ್ಯಾಚ್ಯೂಸ್ಗಳನ್ನ ಮಾಡಿದ್ದಾರೆ ಅಂತ ನಿಮಗೆ ತೋರಿಸ್ತೀನಿ. ಜಯಚಾಮರಾಜೇಂದ್ರ ಒಡೆಯರವರ ಸರ್ಕಲ್ ಇದು, ಅವರ ಸ್ಟ್ಯಾಚ್ಯೂ ಇದೆ. ಇಲ್ಲಿ ಆರ್ ಗೇಟ್ ಅಂತ ಯಾಕೆ ಕರೀತಾರೆ ಅಂತ ಹೇಳಿದ್ರೆ ಸಿಕ್ಸ್ ಆರು ಗೇಟ್ಗಳನ್ನ ಒಳಗೊಂಡಿದೆ. ಸೊ ಸರ್ಕಲ್ ಇದು, ಇದೊಂದು ದೊಡ್ಡ ಸರ್ಕಲ್ ಆಗಿರುತ್ತೆ. ಆ ಕಡೆ ಹೋದರೆ ನಾವು ಚಾಮುಂಡಿ ಬೆಟ್ಟಕ್ಕೂ ಸಹ ಇಲ್ಲೇ ನಾವು ಗ್ಲಾಸ್ ಹೌಸ್ ಹತ್ರ ನಿಂತು ಮುಂದ್ಗಡೆ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೋದು. ಆರ್ ಗೇಟಲ್ಲಿ ಹೇಳಿದರೆ ನೀವು ಚಾಮುಂಡಿ ಬೆಟ್ಟಕ್ಕೆ ಹೋಗೋಕ್ಕೆ ಬಸ್ ಸಿಗುತ್ತೆ. ಮತ್ತು ಲಾಸ್ಟ್ ಟೈಮ್ ಫ್ಲವರ್ ಶೋ ಕೂಡ ಇಲ್ಲೇ ಗ್ಲಾಸ್ ಹೌಸಲ್ಲೇ ಆಗಿತ್ತು. ಸೊ ನೀವು ನೋಡ್ಬೋದು, ಆವಾಗ ರಾಕೆಟ್ದೆಲ್ಲ ಮಾಡಿದರು. ಸೊ ಆ ವಿಡಿಯೋಸ್ಗಳು ನನ್ನ ಹತ್ರ ಇದೆ, ಬಟ್ ನಾನು ಅದು ಎಲ್ಲಿದೆ ಅಂತ ಹೇಳಿ ಸರ್ಚ್ ಮಾಡಿ ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ ಸಿಕ್ಕಿದ್ರೆ. ಸೊ ನೋಡ್ಬೋದು ನೀವು ಚಾಮುಂಡಿ ಬೆಟ್ಟ. ನಾನು ಹೋಗಿದ್ದೆ, ಇದೆಲ್ಲ ಲಾಸ್ಟ್ ಟೈಮ್ ನಾನು ಹೋಗಿದ್ದ ವೀಡಿಯೋಸ್ಗಳನ್ನೆಲ್ಲ ನಾನು ಒಂದು ಕಡೆ ಇಟ್ಟು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಚಾಮುಂಡಿ ಬೆಟ್ಟ ನೋಡ್ಬೋದು ನೀವು, ಮಾರ್ನಿಂಗ್ ಸೂಪರಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದರೆ ನೀವು ಈ ಟೈಮಲ್ಲಿ ಚಾಮುಂಡಿ ಬೆಟ್ಟ ಆಗಿರ್ಬೋದು, ಕೆ ಆರ್ ಎಸ್ ಆಗಿರ್ಬೋದು, ಮತ್ತು ಎಕ್ಸಿಬಿಷನು, ಪ್ಯಾಲೇಸ್ ಗ್ರೌಂಡು, ಇಲ್ಲೆಲ್ಲ ತುಂಬ ಜನ ಕ್ರೌಡ್ ಇರುತ್ತೆ. ಅದರಲ್ಲೂ ನೀವು ದರ್ಶನ ಮಾಡ್ಕೊಂಡು ಇಲ್ಲೆಲ್ಲ ಪ್ಲೇಸ್ಗಳು ಓಡಾಡ್ಕೊಂಡು ಸುತ್ತಾಡೋದಿರುತ್ತಲ್ಲ ಜನಗಳ ಜೊತೆ, ಅದಂತೂ ಸೂಪರಾಗಿರುತ್ತೆ, ಅಮೇಝಿಂಗ್ ಫೀಲಿಂಗ್ ಅಂತ ಹೇಳ್ಬೋದು. ಸೊ ಬನ್ನಿ ನೋಡೋಣ ಯಾವ ರೀತಿ ಇರುತ್ತೆ ಆರ್ಗೇಟಲ್ಲಿ ಆಗಿರ್ಬೋದು. ಅಲ್ಲೆಲ್ಲ ಅಲ್ಲೂ ಸಹ ನಾವು ದಸರಾ ಟೈಮಲ್ಲಿ ಲೈಟಿಂಗ್ಸ್ಗಳನ್ನ ಹಾಕಿರ್ತಾರೆ. ಚಾಮುಂಡೇಶ್ವರಿದು ಒಂದು ಲೈಟಿಂಗ್ಸಲ್ಲಿ ಮಾಡಿರ್ತಾರೆ. ಸೊ ಅದು ಕೂಡ ನಾವು ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ ಆರ್ ಗೇಟ್ ಸುತ್ತ ಈ ರೀತಿ ಇರುತ್ತೆ. ಸೊ ಇದೇ ಬಂದು ಆರ್ ಗೇಟು ನೋಡ್ಬೋದು. ಇವಾಗ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನಮ್ಮ ಮೈಸೂರು ಅಂತ ಬರೆದಿದೆ. ಸೊ ನಮ್ಮ ಮೈಸೂರು ನಮ್ಮ ಹೆಮ್ಮೆ. ಇಲ್ಲಿ ಜಿಂಕೆದು ಒಂದು ಸ್ಟ್ಯಾಚು ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ. ಮಕ್ಳುಗಳನ್ನ ಒಂದು ಆಫ್ ಡೇ ನೀವು ಇಲ್ಲಿ ಸುತ್ತಾಡಿಸ್ಬೋದು. I love Mysuru ಅಂತ ಇದೆ, ನೋಡ್ಬೋದು ನೀವು. ಇಲ್ಲಿ ನಂದಿ ಇದೆ. ಚಾಮುಂಡಿ ಬೆಟ್ಟದಲ್ಲಿ ನೀವೇನು ನಂದಿ ನೋಡ್ತೀರೋ ಆ ನಂದಿನ ಇಲ್ಲಿ ಮಾಡಿದ್ದಾರೆ. ಸೊ ನೋಡಿ ಇಲ್ಲಿ ವಾಟರ್, ಇವಾಗ ದಸರಾ ಟೈಮಲ್ಲಿ ವಾಟರ್ ಎಲ್ಲ ಇಲ್ಲಿ ಬಿಡ್ತಾರೆ. ಸೊ ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕೆ ಆವಾಗ.
ನಾವು ದಸರಾ ಟೈಮಲ್ಲಿ ಮಾತ್ರ ಅಂಬಾರಿನ ನೋಡ್ಬೋದು ಅಂತ ಅನ್ಕೋತೀರಾ? ಸೊ ಬನ್ನಿ, ಇಲ್ಲಿ ಸ್ಟ್ಯಾಚು ಸಹ ಹಾಕಿದ್ದಾರೆ, ಆನೆಯ ಮೇಲೆ ಅಂಬಾರಿ ಇದೆ. ಸೊ ಇವಾಗ ಪ್ರಿಪ್ರೇಷನ್ಸ್ ಯಾವ ರೀತಿ ಆಗ್ತಾ ಇದೆ ದಸರಾದು ಅಂತ ನೋಡೋಣ. ಸೊ ನೋಡಿ, ಆನೆಗಳನ್ನೆಲ್ಲ ಇವಾಗ ಟ್ರೈನ್ ಅಪ್ ಮಾಡ್ತಾ ಇದ್ದಾರೆ. ರೋಡಿಗೆಲ್ಲ ಕರ್ಕೊಂಡು ಬಂದು ಜನಸಾಮಾನ್ಯರ ಮಧ್ಯೆ ಯಾವ ರೀತಿ ಇರಬೇಕು ಆನೆ ಅಂತ ಹೇಳಿ ಅದಕ್ಕೆ ಟ್ರೈನ್ ಅಪ್ ನಡೀತಾ ಇದೆ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಪೊಲೀಸ್ಗಳಿದ್ದಾರೆ, ಎಷ್ಟು ಜನ ಸಿಬ್ಬಂದಿಗಳು ಮತ್ತು ಮಾಹುತರು ಆನೆಗಳನ್ನ ಯಾವ ರೀತಿ ಮೇಂಟೈನ್ ಮಾಡ್ತಾ ಇದ್ದಾರೆ, ಅದನ್ನು ಯಾವ ರೀತಿ ಪಳಗಿಸ್ತಾ ಇದ್ದಾರೆ ಅಂತ ನೀವು ನೋಡ್ಬೋದು. ಈಗ ಆಲ್ರೆಡಿ ಒನ್ ಮಂತಿಂದ ಇದು ಪ್ರಿಪ್ರೇಷನ್ಸ್ ನಡೀತಾ ಇದೆ. ಸೊ ಇದು ಅರಮನೆಯ ಮುಂಭಾಗ, ಆನೆಗಳು ಯಾವ ರೀತಿ ನಡ್ಕೊಂಡು ಬರ್ತಾ ಇದೆ. ಸೊ ಇದಕ್ಕೆಲ್ಲ ಒನ್ ಮಂತ್ ಆದರೂ ಟ್ರೈನಪ್ ಕೊಡಬೇಕು, ಇಲ್ಲ ಅಂದರೆ ಅವರು ಜನಗಳನ್ನ ನೋಡಿ ಎದುರೋ ಚಾನ್ಸಸ್ ಇರುತ್ತೆ ಆನೆಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ thanks for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ಹೀಗೆ ಇದ್ದಲ್ಲಿ ನನ್ನ ಕಡೆಯಿಂದ ಇನ್ನೂ ಹೆಚ್ಚಿನ ವೀಡಿಯೋಸ್ಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. So thanks for watching. Take care. Bye.